ಯಾಕೆ ಹಂಗೆ ನೋಡ್ತಾ ಇದೀಯಾ?
ನಿಜವಾಗ್ಲೂ ನೀನು ತುಂಬ ಮುದ್ದಾಗಿದೆಯಾ ಜಾನಕಿ. ತುಂಬ ಮುದ್ದಾಗಿದೆಯಾ. ಅಲ್ಲೊಂದು ನಿನ್ನ ಮುಖದಾಗೆ ಇದಾಗಿತ್ತು ಅಷ್ಟೇ. ನೀನು ಇವಾಗ ಅಲ್ಲೆಲ್ಲ ಸೆರ್ ಮಾಡಿಸಿದ್ಮೇಲೆ ತುಂಬ ಒಂಥರ ನನ್ನ ಮುಖ ನಿಜವಾಗ್ಲೂ ಏನೋ ಒಂಥರ ಲಕ್ಷಣವಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯ್ತಪ್ಪ ನಿನ್ನ ಮುಖ. ಆದರೆ ಏನು ಮಾಡಲಿ, ಕೂದಲೊಂದು ಸ್ವಲ್ಪ ಬರಬೇಕಾಗಿತ್ತು. ಕೂದಲು ಬರಬೇಕಾಗಿತ್ತು ಬಿಡು. ಯಾವುದಾದ್ರೂ ಹಾಸ್ಪಿಟ್ಲಿಗಾದರೂ ತೋರಿಸ್ಕೊ ಕೂದಲು ಬರೋ ಅಂಥದ್ದು. ಯಾಕೆ ಚಿಕ್ಕವಳಿದ್ದಾಗಿಂದಲೂ ಹಿಂಗೇನಾ ಇರೋದು ನಿನ್ನ ಕೂದಲು?
ಹ್ಞೂ, ಯಾವಾಗಲೂ ಹಿಂಗೆ ಗುಂಗುಂಗ್ರು ಗುಂಗುಂಗ್ರು ಕೂದಲು ನನಗೆ ಯಾವಾಗಿಂದಲೂ ಹಿಂಗೆ ಇರೋದು. ಚಿಕ್ಕ ಹುಡುಗಿಯಿಂದಲೂ ಬೆಳೆದಿಲ್ಲ ನನಗೆ.
ಅಲ್ಲ, ಯಾವ್ದಾನ ಆಸ್ಪತ್ರೆ ತೋರಿಸ್ಕೊಂಡಿದ್ರೆ ಏನಾನ ಮೆಡಿಸನ್ ಕೊಡಾರ. ಏನಾನ ಹಚ್ಕೋಬೇಕು ಅಂತ ಯಾತನ ಎಣ್ಣೆಗಳೆಲ್ಲ ಬರ್ತಾವಲ್ಲ ಅಂಥವೆಲ್ಲ ಹಚ್ಕ.
ಏ ಬಿಡತ್ತ ಅತ್ತ. ಹ್ಞೂ, ಕೂದಲು ನೋಡಿ ಏನಾಗಬೇಕಾಗೈತೆ, ಸಾಕತ್ತ. ನನ್ನ ಕೂದಲು ಬಗ್ಗೆ ನಾನೇನು ಯಾವತ್ತೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಿಲ್ಲ ಬಿಡತ್ತ. ಸಾಕಿರೋ ಕೂದಲೇನೇನು. ಹ್ಞೂ, ಕೂದಲು ತಗೊಂಡು ಏನು ಮಾಡ್ತೀಯ?
ಅಲ್ಲ, ಇನ್ನೂ ಸಖತ್ತಾಗಿ ಕಾಣ್ತಿದ್ದೆ ಅಂತ ಅವಾಗ. ನೀನು ನೋಡೋಕೆ ಎರಡು ಕಣ್ಣು ಸಾಲದು. ಕೂದಲು ಒಂದು ಬರಂಗೆ ಮಾಡಬೇಕು.
ಏನಪ್ಪ ಹಿಂಗೆ ಮಾತಾಡ್ತಾ ಕೂತ್ಕೊಂಡ್ರಿ ಗಂಡ ಹೆಂಡ್ತಿ? ಋತಕಯ ಋತಕಯ ಬಾ. ಏನಂತಂದರೆ ಮತ್ತೆ ಯಪ್ಪ, ನಿನ್ನ ಮಕ ಎಲ್ಲ ಸೆನಕ್ಕೆ ಐತೆ. ಅವಲ್ಲು ಎಲ್ಲ ಹಾಕ್ದಾಗಿಂದ ಸೆನಕ್ಕಂತವೆಲ್ಲೆಲ್ಲ ಹೆಸರು ಮಾಡಿಸ್ದಾಗಿಂದನ ನಿನ್ನ ಮಕ ಸೆನಕ್ಕಂಬತ್ತೆ. ಅವಲ್ಲಿ ಹಿಡ್ದಪ್ಪ ಇದ್ದಾಗಲೇ ಸೆನಕ್ಕಂತಿರ್ಲಿಲ್ಲ ಅಂತ ಹೇಳ್ತಿತ್ತು. ಹ್ಞೂ, ಅದಕ್ಕೆ ಇವಾಗ ಕೂದಲು ಬರ್ಬೇಕಂತೆ. ಕೂದಲು ಉತ್ಕಿದ್ರೆ ನಿನ್ನಂಗೆ ಉತ್ಕಿದ್ರೆ ಚೆನ್ನಾಗಂತೆ. ಹ್ಞೂ, ಅದಕ್ಕೆ ಚೆನ್ನಾಗಿ ಕಾಣಿಸ್ತೀಯ, ಆದರೆ ಕೂದಲು ಒಂದು ಬರಬೇಕು ಅಂತ ಹೇಳ್ತಾ ಐತೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ? ನಾನು ಮೊನ್ನೆನೇ ಹೇಳೋಣ ಅನ್ಕೊಂಡೆ ಕಣಪ್ಪ, ಮರ್ತು ಬಂದೆ. ಹ್ಞೂ, ನಮ್ಮೂರಾಗೆ ಸೇವಂತಿ ಅಕ್ಕ ಅಂತ ಐತೆ, ಸೇವಂತಿ ಅಂತ ಇದ್ದಾಳೆ. ಹ್ಞೂ, ಅವಳು ನಿನಗೆ ಅಕ್ಕ ಯಾಕೆ ಬೇಕು ಅಕ್ಕ ಅಂತ ಹೇಳು, ಅವಳ ಫೋನ್ ನಂಬರ್ ಕೊಡ್ತೀನಿ. ಹ್ಞೂ, ಅವ್ರ ಗಂಡ ಒಂದು ಎಣ್ಣೆ ಮೇಲೆ ಮಾಡಿಬಿಟ್ಟು ಕೊಬ್ಬರಿ ಎಣ್ಣೆ ಈ ಥರ ಕೂದಲು ಬರೋಂಥ ಎಣ್ಣೆಗಳೆಲ್ಲ ತಯಾರು ಮಾಡ್ತಾರೆ. ಆದರೆ ಪಾಪ ಮೊನ್ನೆ ಯಾರೋ ಹಿಂಗೆ ಅದೆಲ್ಲ ಫೇಕ್ ಅಂತೇಳಿ ಸುಮ್ಮ ಸುಮ್ಮನೆ ಇದು ಮಾಡಿದ್ರು, ವೈರಲ್ ಮಾಡಿದ್ರು. ಸುಮ್ಮ ಸುಮ್ಮನೆ ಹಂಗೆ ಹಿಂಗೆ ಅಂತೇಳಿ ಅವ್ರ ಪಾಪ ಚೆನ್ನಾಗಿ ಬೆಳೀತಾ ಇರೋದು ನೋಡಿದ್ಕೆ ಹಂಗೆ ಹಿಂಗೆ ಅಂತ ಜನ ತಂದಿಕ್ಕಿದ್ರು. ಹ್ಞೂ, ಆದರೆ ನನಗೂ ತುಂಬ ಚೆನ್ನಾಗೇ ಗೊತ್ತೈತೆ. ಯಾವತ್ತೇ ಆಗಲಿ ನಾನು ಯಾರ ಹತ್ರ ಹೆಂಗಿರ್ಬೇಕು ಅಂಬ ಚೆನ್ನಾಗಿ ಕಲ್ತಿದ್ದೀನಿ. ಹ್ಞೂ, ಅದಕ್ಕಾಗಿ ಇವಾಗ ನಾನು ಸೇವಂತಿಗೆ ಫೋನ್ ಮಾಡಿ ಕೇಳ್ತೀನಿ. ಕೇಳಿಬಿಟ್ಟು ಅವ್ರ ಮನೆಯವರ ನಂಬರ್ ಇಸ್ಕೊಂಡು ಅಂಗಡಿ ತಕ ಹೋಗಿ ಎಣ್ಣೆ ತಗೊಂಬ. ಹ್ಞೂ, ನನಗೂ ಕೂದಲು ಬಂದಿದ್ದು ಹ್ಞೂ ಅದನ್ನ ಹಚ್ಕೊಂಡಾಗಿಂದ ನಾನು.
ಮತ್ತು ತಿರುಪತಿ ಕೈ ಮುಕ್ಕೊಂಡಿದ್ದೆ ಅಂತ ಹೇಳ್ತಿದ್ರಲ್ಲ ಋತು ಅಕ್ಕ, ನನಗೂ ಹಿಂಗೆ ಇದು ತಿರುಪತಿ ಕೈ ಮುಕ್ಕೊಂಡಿದ್ದೆ ಅಂತ ಹೇಳ್ದೆ.
ಹ್ಞೂ, ನಾನು ತಿರುಪತಿಗೆ ಹೋಗಿ ಕೈ ಮುಗ್ದು ಎಲ್ಲ ಎಣ್ಣೆ ಹಚ್ಕೊಂಡು ಎಲ್ಲೆಲ್ಲಿ ಮೆಡಿಸನ್ ಕೊಡ್ತಾರೆ ಅದೆಲ್ಲ ತಗೊಂಡು ನಾನಂತೂ ಭಾಳನ ಕಷ್ಟ ಬಿದ್ದುಬಿಟ್ಟಿದ್ದೀನಿ. ಹ್ಞೂ, ಅಯ್ಯೋ ನನ್ನ ಹೆಂಗಂಬರ್ ಗೊತ್ತೆ, ಕೂದಲಿಲ್ದಾಳು ಕೂದಲಿಲ್ದಾಳು ಅಂತ. ಹ್ಞೂ, ಅದನ್ನೆಲ್ಲ ಅನುಭವಿಸ್ಕೊಂಡು ಬಂದಿದ್ದೀನಿ. ಎಣ್ಣೆ ತಾನೇ ನಮ್ಮೂರಾಗೇನೆ ಕೊಡ್ತೈತಲ್ಲ. ಹ್ಞೂ, ಕೆಂಪ್ರ ಎಣ್ಣೆ ನಮ್ಮ ಇವರ ಸೇವಂತಿರ ಅವರ ಗಂಡನೇ ಕೊಡ್ತಾರೆ. ಹೌದೇನು ತಾಂಬಂದರೆ ಬೆಳಿತಾವ ಹೆಂಗಮ್ಮಂಗಾಗುತ್ತೆ. ಬೆಳೀತಾ ಬಿಡು, ತಲೆ ಕೆಡಿಸ್ಕೊಬಿಡು. ಒಳ್ಳೆ ಮನಸ್ಸಿಂದನ ಒಳ್ಳೇದು ಮಾಡಿ ತಿರುಪತಿದು ಹೋಗಿ ಬರುವಂತೆ. ನಿನಗೆಲ್ಲ ಡೆಲಿವರಿ ಆಗಿ ಚೆನ್ನಾಗೆಲ್ಲ ಯಾವುದೇ ತೊಂದರೆಗಳು ಆಗ್ದಂಗೆ, ಆಡ್ಕೊಂಬರ ಬಾಯಿಗೆ ಸಿಗ್ದಂಗೆ ಚೆನ್ನಾಗಿ ಒಳ್ಳೆ ನೀನು ಮುಂದೆ ಒಳ್ಳೇದಾದಾಗ ಹೋಗಿ ಬರ್ಬೋದು. ಇಲ್ಲಿಂದನೇ ಕೈ ಮುಗ್ದು ಹರಕೆ ಮಾಡ್ಕ, ಹಂಗೆ ಮಾಡ್ಕೊಂಡು ಹೋಗು. ಬಂದೇ ಬರ್ತಾವೆ ನಿನಗೆ, ಬಂದೇ ಬತ್ತೆ. ದೇವ್ರದ್ದು ಇದ್ದಿದ್ರೆ ಬಂದೇ ಬತ್ತೆ, ಹೋಗು. ಒಂದ್ಸತಿ ಬೇಕಾದರೆ ನೋಡು, ಅಬ್ಸರ್ವ್ ಮಾಡು. ಇವರು ತಕ್ಕಂಗು ಹಿಂಗೇನೆ ಪಾಪ. ಕೂದಲು ಹಿಂಗಿದ್ವು. ಪಾಪ, ಅಯ್ಯೋ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಕೂದಲೆಲ್ಲ ಜಾಸ್ತಿ ಇದ್ದಾಗ ಋತ್ವಕ್ಕೂ ನೀರು ಹೊಯ್ಕೊಂತಾರೆ ಹಂಗೆ ಹಿಂಗೆ ಅಂತೇಳಿ ಹಿಂಗೆ ಯಾರಾದರೂ ಏನಾದರೂ ಮಾತಾಡೋರು.
ಏನು ಮಾಡೋದು? ಅದಕ್ಕೆ ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ಹಣ ಎಷ್ಟು ತಗೊಂಬಂತು ನೋಡಿ ಒಂದಿಷ್ಟು ಎಣ್ಣೆ ಕೊಡ್ಸೋಣ ಅಂತ. ಎಣ್ಣೆ ಕೊಡ್ಸಿದ್ರೆ ಸ್ವಲ್ಪ ಕೂದಲು ಹಂಗೆ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬಂದಮೇಲೆ ಚೆನ್ನಾಗಿ ಕಾಣಿಸ್ತಾಳೆ ಅಂತ ನಾನು ಒಂದಿಟ್ಟಾದರೂ ಆಗಲಿ ಅಂತ ಕಣಕ್ಕ.
ಕೊಡಿಸ್ಮಂತೇಳಿ ಕೂದಲು ಬಂದ್ಬಿಟ್ರೆ ಯಪ್ಪ ಇನ್ನೂ ಹುರ್ಕೊಬಿಡ್ತಾರೆ ಅಂಜಲಿ ತಾರು. ಈಗ ಏ ಬಿಡು, ಅವಳಿಗೆ ಕೂದಲಿಲ್ಲ, ಏನು ಮಾಡಿದ್ರೆ ಏನಕ್ಕೆ ಬಂದಂಗೆ ಈಟೇ ಈಟು ಗುಂಗುಂಗ್ರು ಕೂದಲು ಅಂತೇಳಿ ಆಡ್ಕೊಂತಾರೆ. ಅದಕ್ಕಾಗಿ ಸುಮ್ಮನೆ ಎಣ್ಣೆ ತಗೊಂಡು ಹಚ್ಚಿ ಮತ್ಕಲಿ. ಚೆನ್ನಾಗೆ ಆಗ್ತಾವೆ ನಿನ್ನ ಕೂದಲು ಬರ್ತವೆ. ಎಳೆ ದಿನಕ್ಕೆ ಗನ್ಮ ಬರ್ತವೆ.
ಹಂಗೆ ಹೇಳಿರೆ ಈಗಳಮ್ಮ ಹಲ್ಲೂ ಸರಿ ಮಾಡಿಸಿವಿ, ಹಲ್ಲು ಹಂಗೆ ಇರಲಿ ಬಿಡತ್ತ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಅಂಬಳು. ನಾನೇನಂದೆ ಅದಕ್ಕೇ, ಏ ನಾವೇನು ಆಗ್ಲೆಲ್ಲ ಮಾಡೋದಿಲ್ಲ ಏನಿಲ್ಲ ಅಂತೇಳಿ ನಾನು ಹಿಂಗೆ ಹೇಳಿದ್ದು.
ಏ ಚೆನ್ನಾಗಿರ್ಬೇಕು ಹೇಳು. ಅಲ್ಲೆಲ್ಲ ಮಕ್ತಾಗ ಫಸ್ಟ್ ಕಾಮದೇ ಅಲ್ಲು. ಅಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಎಷ್ಟು ಲಕ್ಷಣ ಆಗಿದ್ರು ಅದು ಚೆನ್ನಾಗಿ ಕಾಣಿಸಲ್ಲ. ಇವಾಗ ನೋಡು, ನನಗೂ ಅಷ್ಟೇ ಹಂಗೆ ಅನ್ಸೋದು. ಆದರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅನುಸರಿಸ್ಕೋಬೇಕಾಗಿತ್ತು ಅಷ್ಟೇ. ಇನ್ನೇನು ಮಾಡೋದು ಇನ್ನು. ನಾನು ಇನ್ಮೇಲೆ ಮಧ್ಯಾಹ್ನ ಹೊತ್ನಾಗ ಇಲ್ಲೇ ಇರ್ತೀನಿ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಎಲ್ಲನ ನೋಡ್ತಾ ಇರ್ಬೋದು ನೀನು. ಡ್ಯೂಟಿಗೆ ಹೋಗಿ ಬಂದೇನಪ್ಪ ಹಳೆ ಸಂಜು?
ಹಾಂ, ಹೋಗಿ ಬಂದಿದ್ದು ಆ ಥರದ್ದು ಅಕ್ಕ. ಹೋಗಿ ಬಂತು. ಇವಾಗಿನ ರೆಸ್ಟ್ ಮಾಡ್ತಾ ಕುತ್ಕೊಂಡಿದ್ದೆ. ಇವಳು ಯಾತೈತೋ ಹೇಳೋದ್ಲು ಹಿಂಗೆ, ಹಿಂಗೆ ಐತೆ ಎಲ್ಲನ ಅಂತ. ನಾನು ಅದಕ್ಕೆ ಕೇಳೋಣ ಅಂತ ನಾನು ಹಂಗೆ ಅಂದ್ಕೊಂಡೆ. ಯಾರ್ಯಾರು ಹಂಗಂಬರು, ಅದಕ್ಕೋಸ್ಕರ ಒಂದು ಸತಿ ಹೋಗಿ ಏನಾದರೂ ಅದನ್ನ ಎಣ್ಣೆ ತಾಂಬಂದು ಕೊಟ್ಟರೆ ನಮ್ಮ ಜಾನಕಿ ಕೂದಲು ಬೆಳಿಬೇಕು ಅಂಬೋದೇ ನನಗೆ ಆಸೆ ಕಣ ಋತಕಯ್ಯ. ಜಾನಕಿ ಕೂದಲು ಬೆಳಿಬೇಕು, ಅವಳು ಚೆನ್ನಾಗಿ ಆಗಬೇಕು ಒಂಥರ. ನನಗೆ ಅವ್ರ ಕಣ್ಮುಂದೆ ಹೇಳಿ ಅವಳು ಚೆನ್ನಾಗಿರಬೇಕು ಅನ್ನೋ ಥರ ನನಗೆ. ಅವಳು ಚೆನ್ನಾಗಿದ್ರೆ ನನಗೆ ಎಲ್ಲರೂ ಚೆನ್ನಾಗಿದ್ದಂಗೆ, ಜಾನಕಿ ಒಬ್ಬಳು ಚೆನ್ನಾಗಿದ್ರೆ ಅಷ್ಟೇ. ನಾನು ಇನ್ಯಾವುದು ಚಿಂತೆ ಮಾಡೋದಿಲ್ಲ.
ಚಿಂತೆ ಮಾಡಿ ಏನಾಗಬೇಕಾಗಿಲ್ಲ. ಫಸ್ಟು ಇವಾಗ ಅದೇನೈತೆ ಅದು ಕೂದಲು ಬೆಳೆಯೋಕೆ ಅದನ್ನ ತಗ. ಮಾತ್ರೆಗಳೆಲ್ಲನ ತಗೊಂಡ್ರೆ ಅವ್ರೇನು ಆಮೇಲೆ ಏನು ಹೇಳ್ತಾರೆ ಗೊತ್ತಾಗುತ್ತೆ.
ನಾನು ಕೆಂಪರಾಯಣ್ಣ ನೋಡೇನು ಹೇಳು, ಒಳ್ಳೇದು ಪಾಪ. ಹ್ಞೂ, ಭಾಳ ಒಳ್ಳೆ ಮನುಷ್ಯ. ನೋಡಿದ್ದೀನಿ, ಹ್ಞೂ, ನೋಡಿದ್ದೀನಿ ಹೇಳು, ನೋಡಿದ್ದೀನಿ. ಎಲ್ಲರೂ ಸೇರಿ ಹೇಳ್ತಾ ಇದ್ದೀರಾ, ಎಣ್ಣೆ ತಗೊಂಬತ್ತೀನಿ ನೋಡೋಣ, ಅದನ್ನ ಒಂದು ನೋಡೋಣ. ಏನನ್ನ ಕೂದಲೇ ಆತ ಏನೇ ಮಾಡಿದ್ರು ಜುಮ್ಮಂಬಲ್ಲ. ಹ್ಞೂ, ಹಂಗೆ ನಾವು ತುಂಬ ಗಟ್ಟಿ ಅಪ್ಪ. ಹ್ಞೂ, ತುಂಬ ಗಟ್ಟಿ ನಾವು, ಯಾವುದಕ್ಕೂ ಇದು ಮಾಡ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ತಗೊಂಬ, ಅವ್ರಿಗೀಗ ವ್ಯಾಪಾರ ಸಿಕ್ತಂಗಾಗುತ್ತೆ, ನಿನಗೂ ರಿಸಲ್ಟ್ ಸಿಕ್ಕಂಗಾಗುತ್ತೆ. ಎಲ್ಲ ಎಷ್ಟೋ ಜನ ತಗೊಂಡು ಹೋದವರು ತುಂಬ ಚೆನ್ನಾಗೈತೆ ಕ್ವಾಲಿಟಿ ಅಂತ ಹೇಳಿ, ಒಳ್ಳೆ ಚೆನ್ನಾಗೇ ಐತೆ ಅಂತೇಳಿ ಏನೋ ದುಡ್ಡು ಕೊಟ್ಟೆಲ್ಲ ಮಸ್ತ ತಗೊಂಡು ಹೋಗ್ತಾ ಇದ್ದಾರಂತೆ. ಹ್ಞೂ, ಅದಕ್ಕಾಗಿ ನಾನು ಹೇಳಿದ್ದು. ಹ್ಞೂ, ನಾನು ಫೋನನ್ನೆಲ್ಲ ನೋಡ್ತೀನಲ್ಲ, ಅದಕ್ಕೆ. ಹ್ಞೂ, ಎಲ್ಲ ನೋಡೋದ್ರಿಂದ ಎಲ್ಲ ಗೊತ್ತಾಗ್ತವೆ. ಹ್ಞೂ, ನೀನು ನೋಡಿದ್ರು ಬೇಕಾದರೆ ಇವಾಗ ಏನು ಮಾಡೋಕೆ ಹೋಗ್ಬಿಟ್ಟು ಇನ್ನೊಂದು 2 ತಿಂಗಳು ಬಿಟ್ಕೊಂಡು ನೋಡಿ ಮಾಡಿರಿ. ಹ್ಞೂ, ಏನು ಹೆಂಗಿದ್ರು ಗೊತ್ತಾಗೇ ಗೊತ್ತಾಗುತ್ತೆ. ಹ್ಞೂ, ಈಗ ಅವ್ರು ಏನು ಮಾಡ್ತಾರೆ ಇವ್ರೇನು ಅಂತಂದೆಲ್ಲ ತಲೆ ಕೆಡಿಸ್ಕೋಬೇಡ. ಹ್ಞೂ, ಆರಾಮಾಗಿರು.
ಏ, ನಾನು ನಮ್ಮ ಜಾನಕಿ ಯಾವಾಗಲೂ ಆರಾಮಾಗಿ ಕಣಮ್ಮ ಇರೋದು ಋತಮ್ಮ. ನಾವು ಯಾವತ್ತೂ ಒಬ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ, ಏನಿಲ್ಲ. ನಾವಾಯಿತು ನಮ್ಮ ಕೆಲಸ ಆಯಿತು ಅಂತೇಳಿ ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ. ನಾವೇನು ತಲೆ ಕೆಡಿಸ್ಕೊಂಬ ಕಣಮ್ಮ ಋತಮ್ಮ. ಹ್ಞೂ, ಈಗ ಏನು ಮಾಡೋದು ಹೇಳು ಪಾಪ. ಇವತ್ತು ಜಾನಕಿ ಜೀವನ ಹಾಳಾಗೋದು ಅಂತ ಹೇಳಿ ಇವತ್ತು ನಾನು ಮದುವೆ ಆಗಿದ್ದಕ್ಕೆ ನನ್ಗೆ ಒಳ್ಳೇದಾಯಿತು. ಹ್ಞೂ, ಇವತ್ತು ನೋಡಿ ಎಷ್ಟು ಅದೃಷ್ಟ ಮಾಡಿದ್ದೆ ಇಂಥ ಹೆಂಡ್ತಿನ ಪಡೆಯೋಕ್ಕೆ ಅನ್ನಂಗಾಗುತ್ತೆ.
ಒಂದ್ಸತಿ ತಗೊಂಬಂದು ನೋಡು, ಚೆನ್ನಾಗಿ ಬಂದರೆ ಇನ್ನೊಂದ್ಸತಿ ತಗೊಂಬಂತೆ. ಹ್ಞೂ, ನೀನು ಕೂದಲು ಬಂದರೆ ಮಾತ್ರ ಸಖತ್ತಾಗಿ ಕಾಣ್ತೀಯ ಕಣೆ ಜಾನಕಿ. ಹ್ಞೂ, ಕೂದಲು ಬಂದುಬಿಟ್ರೆ ಎಷ್ಟು ಸೂಪರಾಗಿ ಕಾಣ್ತೀಯ ಗೊತ್ತೇ ನೀನು. <laughs> ಈ ಅಪ್ಪನ ಹಂಗೆ ಅಂತಿತ್ತು, ಈಗ ಚೆನ್ನಾಗಿ ಕಾಣ್ತಾಳೆ ಅಂತೇಳಿ ಈಗ ಅದನ್ನೇ ಅಂತಿತ್ತು.
ಹ್ಞೂ, ಮತ್ತು ನಾನು ಮಕ್ತಾಗೆ ಬರೀ ಅಲ್ಲೇ ಕಾಣಿಸವು ಇವಾಗ ಅವಲ್ಲೆಲ್ಲ ಇದು ಮಾಡ್ಕೊಂಬಂದಿರೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತೀಯ ಅಂತೇಳಿ ನಾನು ಜಾನಕಿಗೆ ಹೇಳ್ತಿದ್ದೆ. ಅದೇ ವಿಷಯನೇ ಇಷ್ಟೊತ್ತು ಗಂಟೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಹ್ಞೂ, ಈಗ ಕೂದಲಿದ್ರೆ ಚಂದ ಅಂತ. ಏ ಬಿಡು, ಈಗೇನು ಎಲ್ಲಿ ಹೋಗಂಗಿದ್ಯಾ, ನೀನೇನಕ್ಕೆ ಹೋಗಂಗಿದ್ಯಾ ಅಂತೇಳಿ ಅವಳು ನಾನು ಹಿಂಗೆ ಇಬ್ಬರು ಮಾತಾಡ್ತಾ ಕೂತ್ಕೊಂಡಿದ್ವಿ.
ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಮೈಯಪ್ಪ ಗಾಲಿ ಎಲ್ಲ ಆಯಿತು. ಹ್ಞೂ, ಕೂದಲು ಬರಂಗೆ ಮಾಡೋಕ್ಕೆ ಎಣ್ಣೆ ಐತಂತೆ ಕೆಂಪರಾಯಣ್ಣವ್ರ ಹತ್ರ. ಹೋಗ್ರಿ, ತಗೊಳ್ರಿ, ಹಚ್ಕೊಳ್ರಿ, ನಿಮ್ಗೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ ಈಗ ಹೇಳ್ತಿದ್ರಲ್ಲ, ಅದಕ್ಕೆ ನಾನು ನಿನಗೆ ಹೇಳ್ದೆ. ಹ್ಞೂ, ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.